Hi friends, welcome back to my channel Ladies Fashion Loka. ಇವತ್ತು ನಾನು ನಿಮಗೆ ಲಟ್ಕನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಬಟ್ಟೆನ ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಬೇಕು, ಮತ್ತು ಸೈಡಿಂದ ಇನ್ನೊಂದು ಫೋಲ್ಡ್ ಮಾಡ್ಕೊಬೇಕು. ಒಟ್ಟು ನಾಲ್ಕು ಮಡಿಕೆ ಬರೋ ಹಾಗೆ ಮಾಡ್ಕೊಳ್ಬೇಕು. ಮತ್ತು ಇಂಚು ಟೇಪಲ್ಲಿ ನಾನು ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಎರಡೂವರೆ ಮಧ್ಯದಲ್ಲಿದೆ ಅಲ್ಲ, ಎರಡಕ್ಕೂ ಎರಡೂವರೆಗೂ ಮಧ್ಯದಲ್ಲಿ ಒಂದು ಲೈನ್ ಇದೆಯಲ್ಲ, ಅದು ಎರಡು ಕಾಲು. ಸೊ ಅಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ತುದಿ ಫೋಲ್ಡಿಂಗ್ ಇದೆಯಲ್ಲ, ಅಲ್ಲಿಂದ ನಾನು ಮಾರ್ಕ್ ಮಾಡ್ಕೊಂಡು ಬರ್ತೀನಿ. ಸೊ ಸೆಂಟರ್ ಪಾಯಿಂಟಿಂದ ನಾವು ರೌಂಡಾಗಿ ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಬರಬೇಕು. ಈ ರೀತಿ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಮಾಡ್ಕೊಳ್ಳೋದು ಬೇಡ. ಸೊ ಕರೆಕ್ಟು ಒಂದೇ ಪಾಯಿಂಟಲ್ಲಿ ಇಟ್ಕೊಂಡು ನಾವು ಸುತ್ತ ಒಂದು ರೌಂಡು ಎರಡು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ತುದಿಯಲ್ಲಿ ನಾನು ಎರಡು ಕಾಲು ಇಂಚಿಗೆ ಇಟ್ಕೊಂಡಿದ್ದೀನಿ. ಇದೇ ರೀತಿ ಒಂದು ರೌಂಡ್ ಬಂದಿದೆ ನೋಡಿ. ಹೀಗೆ ಮಾರ್ಕ್ ಮಾಡ್ಕೊಂಡು ಆದಮೇಲೆ ಅದನ್ನು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಕಟ್ ಮಾಡ್ಕೊಳ್ತಾ ಬರಬೇಕು. ನಾನಿದು ಬ್ಲೌಸ್ ಪೀಸ್ದೇ ತಗೊಂಡಿದ್ದೀನಿ ಲಟ್ಕೊಂಡು ಮಾಡಲಿಕ್ಕೆ ಮ್ಯಾಚಿಂಗ್ದು. ಸೊ ಅದರಲ್ಲಿ ಕುಂದನ್ ವರ್ಕ್ ಇದೆ ನೋಡಿ, ಕಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ಅದನ್ನು ರಿಮೂವ್ ಮಾಡಿ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಕಟ್ ಮಾಡಿ ಆದಮೇಲೆ ಇದು ಈ ರೀತಿ ರೌಂಡ್ ಶೇಪಲ್ಲಿ ಬಂದಿರುತ್ತೆ. ಇದರಲ್ಲಿ ಎಲ್ಲಾದರೂ ಮತ್ತೆ ಕುಂದನ್ ಇದ್ದರೆ ನಾವು ಅದನ್ನ ರಿಮೂವ್ ಮಾಡ್ಕೊಳ್ಳೋಣ, ಯಾಕಂದರೆ ಸ್ಟಿಚಿಂಗ್ನಲ್ಲಿ ಸೆಂಟರ್ಗೆ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಕುಂದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನೀವು ಪ್ಲೇನ್ ಕ್ಲಾತ್ ತಗೊಂಡ್ರೆ ಅದು ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನಾನಿಲ್ಲಿ ಎಂಬ್ರಾಯ್ಡ್ರಿ ಇರೋ ಬ್ಲೌಸ್ ಹೊಲ್ದಿರೋದ್ರಿಂದ ಸೊ ಎಂಬ್ರಾಯ್ಡ್ರಿ ಇರುವಂಥ ಬ್ಲೌಸಿಂದನೇ ಅದ್ರ ಪೀಸಿಂದನೇ ನಾನು ಲಟ್ಕನ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗಿಲ್ಲಿ ಕುಂದನ್ ಸಿಗ್ತಾಯಿದೆ. ಸೊ ಇದೇ ರೀತಿ ನಾವು ಮತ್ತೆ ನಾಲ್ಕು ರೌಂಡ್ಗಳನ್ನ ಮಾಡ್ಕೊಳ್ಬೇಕು. ಮೊದಲಿಗೆ ಒಂದು ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಉಳಿದಿದ್ದ ಬಟ್ಟೆ ಮೇಲೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಅದನ್ನು ಅದೇ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಸೊ ಇದೇ ರೀತಿ ಮಾರ್ಕ್ ಮಾಡಿಕೊಂಡು ನಾವು ಒಟ್ಟು ನಾಲ್ಕು ಪೀಸ್ಗಳು ಬರೋ ಹಾಗೆ ಕಟ್ ಮಾಡ್ಕೊಳ್ಬೇಕು. ನಾಲ್ಕು ರೌಂಡು ಕ್ಲಾತ್ನ ಕಟ್ ಮಾಡ್ಕೊಳ್ಬೇಕು. ಕುಂದನ್ ಎಲ್ಲೆಲ್ಲಿ ಇರುತ್ತೆ ಅದಷ್ಟನ್ನು ನಾವು ರಿಮೂವ್ ಮಾಡ್ಕೊಳ್ಬೇಕು.
ನೋಡಿ, ಇಲ್ಲಿ ಒಟ್ಟು ನಾಲ್ಕು ರೌಂಡ್ ಪೀಸು ರೆಡಿಯಾಗಿದೆ. ಸೊ ಇವಾಗ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನೋಡಿ ಇಲ್ಲಿ ಸೀದಾ ಮೇಲ್ ಬರಬೇಕು, ಒಂದು ಕ್ಲಾತದ್ದು ಸೀದಾ ಒಳಗಡೆ ಹೋಗಬೇಕು. ಸೊ ಬ್ಯಾಕ್ ಪಾರ್ಟು ನಮಗೆ ಮೇಲ್ಗಡೆ ಕಾಣಿಸ್ಬೇಕು, ಆ ರೀತಿ ಇಟ್ಕೊಳ್ತೀನಿ ಎರಡೆರಡು ಪೀಸ್ನ. ನೋಡಿ, ಈ ರೀತಿ ಇಟ್ಕೊಂಡು ಇದ್ರ ಸುತ್ತ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ನೀಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ತುದಿಗೆ ಸ್ಟಿಚ್ ಹಾಕ್ಕೊಳ್ಬಾರ್ದು. ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಸ್ಟಿಚ್ ಹಾಕ್ಕೊಳ್ಬೇಕು. ತುಂಬ ತುದಿಗೆ ಹಾಕ್ಕೊಂಡ್ಬಿಟ್ರೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಮಗೇನಂದರೆ ಎರಡು ಕ್ಲಾತು ಜಾಯಿಂಟ್ ಆಗಬೇಕು, ಆ ರೀತಿ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ಮತ್ತು ಕೊನೆಯಲ್ಲಿ ಪೂರ್ತಿ ಹಾಕೋದು ಬೇಡ, ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಆಮೇಲೆ ನೋಡಿ, ಈ ರೀತಿ ಕ್ಲಾತ್ನ ಸೀದಾ ಮಾಡ್ಕೊಳ್ಬೇಕು. ನೋಡಿ, ನಾವು ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ಕೊಂಡಿದ್ವಲ್ಲ, ಇವಾಗ ಅದನ್ನು ಈ ರೀತಿ ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡ್ಕೊಂಡಾದಮೇಲೆ ಬೆರಳು ಅಥವಾ ಪೆನ್ನು ಅಥವಾ ನಿಮ್ಮ ಹತ್ರ ಮೊಳೆ, ದಪ್ಪದ ಮೊಳೆ ಆ ಥರ ಏನಿದ್ರೂ ಕೂಡ ಸೊ ಈ ರೀತಿ ಒಳಗಡೆಗೆ ಹಾಕಿ ನೀಟಾಗಿ ರೌಂಡ್ ಶೇಪ್ ಬರೋ ಹಾಗೆ ಮಾಡ್ಕೊಳ್ಬೇಕು. ನೋಡಿ, ಸ್ಕ್ರೂ ಡ್ರೈವ್ ಬೇಕಂದರೂ ಯೂಸ್ ಮಾಡ್ಬೋದು, ಇಲ್ಲ ಬೆರಳಲ್ಲೇ ಮಾಡ್ಕೊತೀನಿ ಅಂದರೆ ಮಾಡ್ಕೊಳ್ಬೋದು. ಕೊನೆಯಲ್ಲಿ ಈ ರೀತಿ ಉಳ್ದಿರೋ ಪೀಸ್ನ ಒಳಗಡೆಗೆ ಫೋಲ್ಡ್ ಮಾಡಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ನೀಟಾಗಿ ರೌಂಡಾಗಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಒಂದು ರೌಂಡು ಸುತ್ತ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು. ನಿಧಾನವಾಗಿ ಸ್ಟಿಚ್ಚು ನಮಗೆ ತುಂಬ ಗ್ಯಾಪ್ ಕೊಟ್ಟು ಬರೋ ಹಾಗೆ ಮಾಡ್ಕೊಳ್ಳೋದು ಬೇಡ, ತುದಿಯಲ್ಲಿ ಬರೋ ಹಾಗೆ ಒಂದು ರೌಂಡ್ ಸ್ಟಿಚ್ ಹಾಕ್ಕೊಂಡು ಬರಬೇಕು. ನೋಡಿ, ಈ ರೀತಿ ರೌಂಡ್ ಶೇಪಲ್ಲಿ ಬಂದಿರುತ್ತೆ. ಇದನ್ನು ನಾನು ಇವಾಗ ಮಧ್ಯಕ್ಕೆ ಹೋ ಫೋಲ್ಡ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಚಾಕ್ ಪೀಸು ಅಥವಾ ಮಾರ್ಕರು ಈ ಥರ ತಗೊಂಡು ಮಾರ್ಕ್ ಮಾಡ್ಕೊಳ್ಬೇಕು. ಮಾರ್ಕ್ನ ಸ್ವಲ್ಪ ಕಾಣೋ ಹಾಗೆ ನೀಟಾಗಿ ಮಾಡ್ಕೊಳ್ಬೇಕು. ಸೊ ಇವಾಗ ಮತ್ತೆ ಈ ಕಡೆ ಸೈಡು ಕೂಡ ಒಂದು ಫೋಲ್ಡ್ ಮಾಡ್ಕೊಳ್ತೀನಿ. ನೋಡಿ, ಫಸ್ಟು ಲೈನ್ ಹಾಕ್ಕೊಂಡಿದ್ವಲ್ಲ, ಅದೆರಡು ಕರೆಕ್ಟಾಗಿ ಜಾಯಿನ್ ಆಗೋ ಹಾಗೆ ಇಟ್ಕೊಂಡು ಮತ್ತೆ ಈ ಸೈಡ್ ಕೂಡ ಒಂದು ಸಾರಿ ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ಒಟ್ಟು ನಾಲ್ಕು ಪಾರ್ಟಿಷನ್ ಆಯಿತು.
ನೋಡಿ, ಈ ರೀತಿ ನಾಲ್ಕು ಭಾಗ ಆಗಿದೆ. ನೋಡಿ, ಅದ್ರ ಮಧ್ಯ ಮಧ್ಯ ಮತ್ತೆ ಒಂದು ಲೈನ್ ಹಾಕ್ಕೊಳ್ತೀನಿ. ಇದನ್ನು ಡೈರೆಕ್ಟಾಗಿ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಬಟ್ಟೆನ ನಾವು ಫೋಲ್ಡ್ ಮಾಡಿ ಹಾಕ್ಕೊಂಡ್ವಲ್ಲ ಅದೇ ರೀತಿ ಕೂಡ ನಾವು ಫೋಲ್ಡ್ ಮಾಡಿ ಹಾಕ್ಕೊಳ್ಬೋದು. ನೋಡಿ, ಮತ್ತೆ ಬಟ್ಟೆನ ನಾಲ್ಕು ಫೋಲ್ಡ್ ಮಾಡಿ ತುದಿಯಲ್ಲಿ ಸ್ವಲ್ಪ ಕಟ್ ಮಾಡ್ಕೊಳ್ತೀನಿ. ಇದನ್ನು ತುಂಬ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು, ರೌಂಡ್ ತುಂಬ ದೊಡ್ಡದಾಗಿ ಬಂದ್ಬಿಡುತ್ತೆ. ಸ್ವಲ್ಪ ಚಿಕ್ಕದಾಗಿ ನಮಗೆ ಅದಕ್ಕೆ ದಾರ ಎಷ್ಟು ಹೋಗುತ್ತೆ ಅಷ್ಟು ಗ್ಯಾಪ್ ಕೊಟ್ಟು ಕಟ್ ಮಾಡ್ಕೊಳ್ಬೇಕು. ನೋಡಿ, ನಾವಿಲ್ಲಿ ಡೋರಿ ಮಾಡಲಿಕ್ಕೆ ಥ್ರೆಡ್ ತಗೊಂಡಿರ್ತೀವಲ್ಲ, ಅಥವಾ ಬಟ್ಟೆಯಲ್ಲಿ ಪೈಪಿಂಗ್ ಕೂಡ ಮಾಡ್ಕೊಂಡಿರ್ತೀವಿ. ಸೊ ಆ ಕ್ಲಾತು ಅದು ದಾರ ಎಷ್ಟು ಹೋಗುತ್ತೆ ಅಷ್ಟು ಗ್ಯಾಪು ಹೋಲ್ ಮಾಡಿಕೊಂಡ್ರೆ ಸಾಕು ನಾವು. ನೋಡಿ, ಇದು ನಾನು ಥ್ರೆಡ್ ತಗೊಂಡಿದ್ದೀನಿ, ರೆಡಿಮೇಡ್ ಥ್ರೆಡ್ಡು. ಅದು ಬಿಚ್ಕೊಳ್ಬಾರ್ದಂತ ತುದಿಯಲ್ಲಿ ಒಂದು ನಾಟ್ ಕೂಡ ಹಾಕಿಟ್ಟಿದ್ದೀನಿ. ಇವಾಗ ನೋಡಿ, ಫಸ್ಟು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಆ ಮಾರ್ಕಿಗೆ ನಾವು ಥ್ರೆಡ್ನ ಮೇಲಿಟ್ಕೊಂಡು ಒಂದು ಸ್ಟಿಚ್ಚು ತುದಿಗೊಂದು ಸ್ಟಿಚ್ ಹಾಕ್ಕೊಂಬರ್ಬೇಕು. ಇಲ್ಲಿ ಜಾಸ್ತಿ ಗ್ಯಾಪ್ ಕೊಡಬಾರ್ದು, ತುದಿಗೆ ನಮ್ಗೆ ಜಸ್ಟ್ ಕ್ಲಾತು ಫೋಲ್ಡ್ ಆಗಬೇಕು, ಆ ರೀತಿ ತುದಿಗೊಂದು ಫೋಲ್ಡ್ ಮಾಡ್ಕೊಂಡು ಬರಬೇಕು. ನೋಡಿ, ಆಗಿದೆ. ಸೆಂಟರ್ನಲ್ಲಿ ಸ್ವಲ್ಪ ಒಂದೆರಡು ಸ್ಟಿಚ್ಚು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಆಯಿತು. ಇವಾಗ ಮತ್ತೆ ಇನ್ನೊಂದು ಫೋಲ್ಡಿಂಗ್ನ ಇಟ್ಕೊಂಡು ಅಲ್ಲಿ ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟು ನಾವು ಹೇಗೆ ಕರೆಕ್ಟ್ ಚಾಕ್ ಪೀಸಿಂದ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ಲೆಲ್ಲ ನಾವು ಸ್ಟ್ರೈಟಾಗಿ ಸ್ಟಿಚಿಂಗ್ ಹಾಕ್ಕೊಳ್ತಾ ಬರಬೇಕು. ನೋಡಿ, ನಾಲ್ಕು ಕಡೆ ಆಯಿತು, ನಾಲ್ಕು ಪಾರ್ಟಿಷನ್ನು. ಸೊ ಅದೆರಡರ ಮಧ್ಯದಲ್ಲಿ ಮತ್ತೆ ಪಾರ್ಟಿಷನ್ ಮಾಡಿದ್ವಲ್ಲ, ಅದೇ ರೀತಿ ಇಟ್ಕೊಂಡು ನಾವು ಮತ್ತೆ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಇದರಲ್ಲಿ ಬಟ್ಟೆಯಲ್ಲಿ ಸ್ವಲ್ಪ ಎಂಬ್ರಾಯ್ಡ್ರಿ ಎಲ್ಲ ಬಂದಿರೋದ್ರಿಂದ ನಮ್ಗೆ ಸ್ವಲ್ಪ ಅಷ್ಟು ಈಸಿಯಾಗಿ ಮೂವ್ ಆಗಲ್ಲ ಕ್ಲಾತು. ಸೊ ನೀವು ಪ್ಲೇನ್ ಕ್ಲಾತ್ ತಗೊಂಡ್ರಿ ಅಂದರೆ ಅದು ತುಂಬ ಚೆನ್ನಾಗಿ ಮೂವ್ ಆಗುತ್ತೆ ಮತ್ತು ತುಂಬ ಬೇಗನೂ ಆಗಿಬಿಡುತ್ತೆ. ನೋಡಿ, ಇವಾಗ ಉಳ್ದಿದ್ದು ಇನ್ನೂ ಒಂದು ಲೈನ್ ಇರುತ್ತೆ, ಅದನ್ನು ಕೂಡ ಹಾಕ್ಕೊಳ್ತೀನಿ. ನೋಡಿ, ಎಲ್ಲೂ ಕೂಡ ನಮಗೆ ಬಟ್ಟೆ ಸ್ವಲ್ಪ ಜಾಸ್ತಿ ಸ್ವಲ್ಪ ಚಿಕ್ಕದು ಆ ರೀತಿ ಸ್ಟಿಚಿಂಗ್ ಹಾಕ್ಕೊಳ್ಬಾರ್ದು. ಸೊ ಎಲ್ಲ ಸ್ಟಿಚ್ಚನ್ನು ಕೂಡ ನಾವು ಒಂದೇ ಲೆವೆಲಾಗಿ ಹಾಕ್ಕೊಳ್ತಾ ಹೋಗಬೇಕು.
ನಮಗೆ ಲಾಸ್ಟ್ ಸ್ಟಿಚ್ ಹಾಕೊಳ್ಳುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಯಾಕಂದರೆ ಸೆಂಟರ್ನಲ್ಲಿ ಎಲ್ಲ ಪಾಯಿಂಟ್ದು ಕ್ಲಾತ್ನ ಹಿಡಿದು ಸ್ಟಿಚ್ ಮಾಡಿರ್ತೀವಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ದಪ್ಪ ಬಂದಿರುತ್ತೆ. ಸೊ ಅದನ್ನು ನೋಡಿಕೊಂಡು ನಾವು ಸ್ಟಿಚ್ ಹಾಕ್ಕೊಬೇಕು. ಸೊ ಸ್ಟಿಚ್ ಆದಮೇಲೆ ಉಳ್ದಿದ್ದ ಥ್ರೆಡ್ ಎಲ್ಲ ನಾವು ರಿಮೂವ್ ಮಾಡ್ಕೊಂಡ್ಬಿಡ್ಬೇಕು, ಎಕ್ಸ್ಟ್ರಾ ಥ್ರೆಡ್ನ. ನೋಡಿ, ಎಕ್ಸ್ಟ್ರಾ ಥ್ರೆಡ್ ಎಲ್ಲ ತೆಗೆದಿದ್ದಾದಮೇಲೆ ಸೊ ಲಟ್ಕನ್ನ ನಾನು ಸೀದಾ ಮಾಡ್ಕೊಳ್ತಾ ಇದ್ದೀನಿ. ಇದು ಬಟ್ಟೆ ತುಂಬ ಗಟ್ಟಿ ಇರೋದ್ರಿಂದ ನಮಗೆ ಅಷ್ಟು ನೀಟಾಗಿ ಫಿನಿಶಿಂಗ್ ಬರ್ತಾ ಇಲ್ಲ. ಸೊ ನೀವು ಸ್ವಲ್ಪ ಸಾಫ್ಟ್ ಕ್ಲಾತ್ ತಗೊಂಡ್ರೆ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಐರನ್ ಎಲ್ಲ ಉಜ್ಜಿ ಫಿಟ್ ಮಾಡಬೇಕು. ಅಲ್ಲಿವರೆಗೂ ಇದು ಸ್ವಲ್ಪ ರೌಂಡ್ ಶೇಪಲ್ಲೇ ಬರುತ್ತೆ. ಸೊ ನೀವು ಸ್ವಲ್ಪ ಸಾಫ್ಟ್ ಕ್ಲಾತ್ ತಗೊಂಡ್ರಿ ಅಂದರೆ ಅದು ಫ್ಲವರ್ ಶೇಪಲ್ಲಿ ನೀಟಾಗಿ ಫಿಟ್ ಆಗಿರುತ್ತೆ. ಸೊ ಈ ರೀತಿ ಲಟ್ಕನ್ನ ನಾವು ಬ್ಲೌಸ್ಗಳಿಗೆ ಮತ್ತು ಲೆಹೆಂಗಾಗಳಿಗೆ ಸೊ ಈ ಥರ ಮಾಡ್ಕೊಳ್ತಾ ಹೋದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ನೀವು ನಮಗೇನಾದರೂ ಥ್ರೆಡ್ ಎಕ್ಸ್ಟ್ರಾ ಇದೆ ಅಂದರೆ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ಸೊ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ಇಟ್ಕೊಳ್ಬೇಕು. ಸೊ ನೀಟಾಗಿ ಬೆಂಡ್ ಮಾಡ್ಕೊಳ್ಬೇಕು, ಇಲ್ಲ ಐರನ್ ಮಾಡಿಕೊಂಡ್ರೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫ್ಲವರ್ ಡಿಸೈನು. ಸೊ ಈ ರೀತಿ ಡಿಸೈನ್ಸ್ನ ನಾವು ಮಾಡ್ಕೊಳ್ಳೋದ್ರಿಂದ ನೋಡೋದಕ್ಕೆ ಬ್ಲೌಸ್ಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಬ್ಲೌಸ್ ಹೊಲ್ಕೊಡೋವಾಗ ಪ್ಲೈನ್ ಲಟ್ಕನ್ ಕೊಡೋ ಬದಲು ಈ ರೀತಿ ಸ್ವಲ್ಪ ಡಿಸೈನಾಗಿ ಹೊಲ್ಕೊಟ್ರೆ ಕಸ್ಟಮರ್ಸ್ ಕೂಡ ಖುಷಿ ಪಡ್ತಾರೆ, ಮತ್ತು ಎಕ್ಸ್ಟ್ರಾ ಬ್ಲೌಸ್ಗಳನ್ನು ಕೂಡ ನಿಮ್ಮ ಹತ್ರನೇ ಹೊಲ್ಸ್ಕೊಳ್ಳಿಕ್ಕೆ ಅವರು ಇಷ್ಟಪಡ್ತಾರೆ. ಸೊ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಮುಂದಿನ ವೀಡಿಯೋಸ್ನಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್.